ಸ್ಪೆಷಲ್ ಆಗಿ ಹೆಂಗ್ ಕೊಟ್ರಿ ಇವ್ರಿಗೆ? ಇದು ತಾರತಮ್ಯ ಅಂತ ಹೇಳೋದು. ಇವತ್ತು ತಾವು ಹೇಳ್ತೀರಾ ಎಲ್ಲರೂ ಕೂಡ ಮುಸ್ಲಿಮರೇ ಇರಬೇಕು ಅನ್ನೋದು ನೀವು ತಂದಿರೋಂಥ ಕಾಯ್ದೆ. ಕೇಂದ್ರ ಸರ್ಕಾರ ಬಡ್ಜೆಟ್ ಮಂಡನೆ ಮಾಡ್ತೈತೆ. ಬಡ್ಜೆಟ್ ಮಂಡನೆ ಮಾಡ್ಬೇಕಾದ್ರೆ ಹಲ್ವಾ ತಯಾರು ಮಾಡ್ತಾರೆ, ಹಲ್ವಾ ತಯಾರು ಮಾಡ್ತಾರೆ. ಹಲ್ವಾ ತಯಾರು ಮಾಡೋದ್ರ ಬಗ್ಗೆ ಮೊನ್ನೆ ನಮ್ಮ ಕಾಂಗ್ರೆಸ್ಸಿನ ಕೇಂದ್ರದ ನಾಯಕರು ಒಬ್ರು ಹೇಳಿದ್ರು, ಹಲ್ವಾ ತಯಾರು ಮಾಡೋದ್ರಲ್ಲಿ ರಿಸರ್ವೇಶನ್ ಯಾಕಿಲ್ಲ, ಅದರಲ್ಲಿ ಎಲ್ಲಾ ಜಾತಿಯವರು ಇರ್ಬೇಕಲ್ಲ, S ಸಿಗಳು ಇರ್ಬೇಕಲ್ಲ,
Minority secretary minority secretary
Ashok sir, Ashok sir,
ಇದ್ರಲ್ಲಿ ಯಾಕೆ ಎಸ್ ಸಿಗಳಿಲ್ಲ,
minority secretary ಯಾರದಾರು?
ಒಂದ್ ನಿಮಿಷ ಅಶೋಕ್ sir, Ashok sir, Ashok sir, Ashok sir ಒಂದ್ ನಿಮಿಷ.
ಇದ್ರಲ್ಲಿ ಯಾಕೆ S ಸಿಗಳಿಲ್ಲ? ಈಗ ಯಾರ್ದೋ S C ಜಮೀನು, ಯಾರ್ದೋ ಒಂದು ಎಸ್ ಸಿ ಜಮೀನು ವಕ್ಫ್ ಬೋರ್ಡ್ ಅಂತ ಹೇಳಿದ್ರು, ಅವಾಗೆ ಕೊಟ್ಟಿದ್ರು ಬಿಡು, ವಕ್ಫ್ ಬೋರ್ಡ್ ಅಂತ ಹೇಳಿದ್ರು.
ಅಶೋಕ್ ಸರ್, ಅಶೋಕ್ ಸಾಹೇಬ್ರೆ, ಅಶೋಕ್ ಒಂದ್ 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 ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕ್ಲಾರಿಫೈ ಮಾಡ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ.
ಈಗೆಲ್ಲ ಮುಸ್ಲಿಮ್ಸ್ ಇದ್ರೆ ಮುಸ್ಲಿಮ್ಸ್ ಇದ್ರೆ ಅವ್ರ ಹೆಂಗೆ ಕ್ಲೈಮ್ ಮಾಡ್ತಾರೆ?
ಎಷ್ಟು ತಗೊಳ್ಳಲ್ಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ sir. ಸರ್ sir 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 ಇಲ್ಲಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ನೀವು ಒಂದೇ ನಿಮಿಷ ಕೇಳ್ಬೇಕು.
ಈಗ ಒಬ್ಬ ದಲಿತ ಇರ್ತಾನೆ, ಇಲ್ಲ ನೋಡಿ ಎರಡನೇ ಸರಿ ಆಯ್ತು, ಪದೇ ಪದೇ ಇನ್ನೊಂದ್ಸರಿ ಇಲ್ಲ, ಇದೇ ಲಾಸ್ಟು, ಇದೇ ಲಾಸ್ಟು.
ಈಗ ತಾವು ವಕ್ಫ್ ಆಕ್ಟ್ ಬಗ್ಗೆ ಮಾತಾಡ್ತಿರಲ್ಲ, ಇದು ವಕ್ಫ್ ಆಕ್ಟ್ ಬಗ್ಗೆ ಚರ್ಚೆ ಇಲ್ಲ, ಅದು ಪಾರ್ಲಿಮೆಂಟ್ ಅಲ್ಲಿ ತಗೊಂತವ್ರ ಬಿಲ್, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರ್ತಾರೆ.
ಹಾ, ಅದನ್ನೇ
ನೀವು ಚರ್ಚೆ ಏನ್ ಮಾಡ್ಬೇಕಾಗಿರೋದು, ಏನ್ ಎಲ್ಲಾ ರೈತರು ಜಾಗ ತಗೊಂಡ್ಬಿಡ್ತಾವ್ರೆ, ಖಾತಾಗಳು ಮಾಡ್ಬಿಡ್ತೀವಿ ಅಂತ ಹೇಳಿದಿರಲ್ಲ, ಆ ಪ್ರಚಾರ ಮಾಡಿದಿರಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟಿಲ್ಲ, ಅದ್ ಬಗ್ಗೆ ಚರ್ಚೆ ಮಾಡಿ ನೀವು.
ನೋಡಿ ಇದೆ ಇಷ್ಟೇ. ಆ
ಅದ್ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ, ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಿ ಹೇಳಿ.
ಈಗ
ಯಾಕೆ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿರೋದು. ಇಲ್ಲಿ ಏನು ನೀವು ಏನ್ ಪ್ರಚಾರ ಮಾಡಿದೀರಾ, ಪ್ರಚಾರ ಮಾಡಿದೀರಾ, ಎಲ್ಲ ರೈತರ ಆಸ್ತಿ ತಗೊಂಡ್ಬಿಟ್ಟವ್ರೆ, ದೇವಸ್ಥಾನಗಳು ತಗೊಂಡ್ಬಿಟ್ಟವ್ರೆ, ಹಂಗ್ ಮಾಡ್ಬಿಟ್ಟವ್ರೆ, ಅದ್ ಬಗ್ಗೆ ಚರ್ಚೆ ಮಾಡಿ ಸರ್.
ನಂದೇನ್ ಅಬ್ಜೆಕ್ಷನ್,
ಅದ್ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ನೀವು? ತಗೊಂಡ್ ಬರ್ತಾರೆ ಪಾರ್ಲಿಮೆಂಟ್ ಅಲ್ಲಿ ಬಿಲ್, ಜೆ ಸಿ ಬಿ ಅವ್ರು ಬಂದಾರೆ, ಎಲ್ಲ ರಾಜ್ಯದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅವ್ರು ತಗೊಂಡು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ಮಾಡಿ, ಅಲ್ಲಿ ಮಾಡಿ ಡಿಸ್ಕಷನ್, ಇಲ್ಲಿ ಡಿಸ್ಕಷನ್ ಅಗತ್ಯ ಇಲ್ಲ.
ಅದಕ್ಕೂ ಬರ್ತೀನಿ, ಅದಕ್ಕೂ ಬರ್ತೀನಿ.
ನೀವು ಮಾಡಿರೋದು ಆರೋಪ ಮೇಲೆ ಡಿಸ್ಕಷನ್ ಮಾಡಿ, ನೀವು ನೀವೇನ್ ಆರೋಪ ಮಾಡಿದೀರಾ ಅದ್ಮೇಲೆ ಡಿಸ್ಕಷನ್ ಮಾಡಿ.
ಈಗ ನೋಡಿ ಸಮಯ ಕಡಿಮೆ ಇದೆ, ಇಲ್ಲ ಕ್ಲಾರಿಫಿಕೇಶನ್ ಕೇಳಿ.
ಅದಕ್ಕೆ ಸಮಯ ಕಡಿಮೆ ಇದ್ದಿದ್ದಕ್ಕೆ ಹೇಳ್ತಾರೆ ಪಾಯಿಂಟಿಗೆ ಬನ್ನಿ ಅಂತ.
ನಮ್ದೇ ಈಗ ಜಮೀರ್ ಅಹಮದ್ ಕೇಳೋದ್ ನಂದೇನು ಅಬ್ಜೆಕ್ಷನ್ ಇಲ್ಲ, ಆಯ್ತು ಪಾಯಿಂಟು.
ನಾನು ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ, ಪಾಯಿಂಟಿಗೆ ಬನ್ನಿ.
ಹಾ, ಅದಕ್ಕೆ ನಾನು ಜಮೀರ್ ಅಹಮದ್ ಅವ್ರಿಗೆ ವಿನಂತಿ ಮಾಡ್ತೀನಿ. ಅವರು ದೊಡ್ಡ ಲೀಡ್ರು, ಮಂತ್ರಿ, ಅವರು ಒಂದು ಟೈಮ್ ಬೇಕಾದ್ರೆ ಮುಂದಕ್ಕೆ ಹಾಕ್ಬಿಡಿ. ಅವ್ರು ಏನೇನು ಬರ್ಕೊಡ್ತಾರೋ ಬಂದ್ರೆ ಅದನ್ನ ಓದ್ಬಿಟ್ಟು ನಾನು ಹೊರ್ಟೋಗ್ತೀನಿ ಮನೆಗೆ. ಅವ್ರು ಏನ್ ಹೇಳ್ತಾರೋ ಹಂಗೆ ಹೇಳ್ಬಿಟ್ಟು ಹೋಗ್ತೀನಿ ನಾನು, ನಂದೇನು ಅಬ್ಜೆಕ್ಷನ್ ಇಲ್ಲ, ಬರ್ಕೊಡ್ಲಿ ಅವರು. ಅವರೇ ಇದೇ ಹೇಳ್ಬೇಕು ನೀನು, ಇದೇ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೇನತ್ತೆ, ನಾನು ಹೇಳ್ತೀನಿ. ಹಿಂದೆ ಸಿದ್ದರಾಮಯ್ಯನವರು ನಾನ್ ಬರ್ಕೊಟ್ಟಿದ್ದು ಹೇಳಿದ್ರ, ನಾ ಬರ್ಕೊಟ್ಟಿದ್ದು ಹೇಳ್ದ ಸಿದ್ದರಾಮಯ್ಯನವರು?
ಯಾವಾಗ್ಲೂ ಇದೇ ತರ ಹೇಳ್ತಾನೆ ಇದ್ದೀರಾ ನೀವು, ಯಾವಾಗ್ಲೂ ಇದೇ ತರ ಹೇಳ್ತಾ ಇದ್ದೀರಾ. ಯಾರು ಮಾತಾಡಿದ್ರೆ ಅವ್ರ ಮೇಲೆ ಹೇಳ್ತೀರಾ ಹಿಂಗೆ.
ನಮಗೆ ಹಕ್ಕೈತೆ, ವಿರೋಧ ಪಕ್ಷದ ಹಕ್ಕೈತೆ, ಹೆಂಗ್ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ನಮ್ದೇ ವಿಧ ಇದೆ. ಜಮೀರ್ ಅವ್ರಿಗೆ ಅವ್ರದೇ ವಿಧ ಬೇರೆ, ಅವ್ರದೇ ವಿಧ ಬೇರೆ, ನಮ್ಮದೇ ವಿಧ ಬೇರೆ. ನಮ್ ಸ್ಟೈಲಲ್ಲಿ ನಾವ್ ಹೇಳ್ತೀರಿ, ಕೇಳೋ ಅಂತ ಪೇಷನ್ಸ್ ಬೇಕು.
ತಪ್ಪು ತಪ್ಪು ಮಾಹಿತಿ ಕೊಡಬಾರ್ದಲ್ಲ ಸರ್, ತಪ್ಪು ಮಾಹಿತಿ ಕೊಡ್ಬಾರ್ದು.
ಆಯ್ತು, ತಪ್ಪ ತಪ್ಪಂದ್ರೆ ನೀವು ಉತ್ತರ ಕೊಡ್ತೀರಲ್ಲ, ಜಮೀರ್ ಅಹಮದ್ ಉತ್ತರ ಕೊಡ್ತಾರ, ಅವಾಗ ಹೇಳಿ ನಮ್ಗೆ, ಹಿಂಗ್ ತಪ್ಪು ಇಂತಿಂತ ತಪ್ಪು ಮಾಡಿದ್ರ ಹೇಳಿ.
ಮುಂದುವರಿಸಿ. ಆಯ್ತು ಜಮೀರ್ ಅವರೇ,
ಹಾ, ಪರವಾಗಿಲ್ಲ. ಹಾ, ನಾಕ್ ಐದ್ ದಿನದಿಂದ ನೋಡಿದೀನಿ ಸಮಯ ಹೆಂಗ್ ವ್ಯರ್ಥ ಆಗೈತೆ ಅಂತ, ಐದ್ ದಿನದಿಂದ ನಾನು ನೋಡಿದ್ದೀನಿ.
ನಾನು ಏನ್ ಹೇಳ್ತಾ ಇಲ್ಲ, ಮಧ್ಯ ನಿಮ್ ಡಿಸ್ಟರ್ಬ್ ಮಾಡ್ಬೇಕಂತ ಇಲ್ಲ. ನಾನು ತಾವೇನ್
ಮಾತಾಡ್ರಿ, ಮಾತಾಡ್ಲಿ
ನೀನೇನ್
ಆರೋಪ ಮಾಡಿ ಅದ್
ಅವರು.
ನನ್ಗೆ ಹೇಳಿ ಹೇಳ್ಕೊಡ್ಬೇಕಾಗಿಲ್ಲ.
ಬಗ್ಗೆ ಡಿಸ್ಕಷನ್ ಮಾಡಿ.
ಆಯ್ತು ಮಾತಾಡ್ಲಿ.
ಸಭಾಧ್ಯಕ್ಷರೇ, ಮತ್ ಪೂರ್ಣ
ಅಲ್ಲಿ ಎಲ್ಲೆಲ್ಲೋ ಆಕ್ಟ್ ಬಗ್ಗೆ ಮಾತಾಡಿದ್ರೆ ನೀವು
ಪ್ರಭು ಚವ್ಹಾಣ್ ಕೂತ್ಕೊಳ್ಳಿ.
ಅದರಿಂದ
ಆಯ್ತು,
ಮಾಡಿರೋದು ಅಲ್ವಾಗ ಆಕ್ಟ್
ಇಲ್ಲಿ
ಸರ್ಕಾರ ಮಾಡ್ಯಾರ, ನಮ್ಮ ಸರ್ಕಾರ ಮಾಡಿಲ್ಲ.
ಬಗ್ಗೆ ಆಕ್ಟ್ ಬಗ್ಗೆ ಅಲ್ಲಿ ಮಾತಾಡಬೇಕಾಗಿರೋದು. ನಾವು ಮಾಡಿಲ್ಲ ಆಕ್ಟ್ ಇದು,
ಮೈನಾ ಮತ್ತೆ ಕೂತ್ಕೊಳ್ಳಿ,
ನೈನ್ಟೀನ್
ಕೇಂದ್ರ ಸರ್ಕಾರ
ಮತ್ತೆ
ಫಿಫ್ಟಿ ನಮ್ಮ ಸರ್ಕಾರ ಇದ್ದಿಲ್ಲ.
ಮಾಡಿಲ್ಲ, ರಾಜ್ಯ ಸರ್ಕಾರ ಮಾಡಿರೋದು ಆಕ್ಟ್ ಅದು.
ಉತ್ತರ ಕೊಡುವಾಗ ಉತ್ತರ ಕೊಡಿ, ಉತ್ತರ ಕೊಡುವಾಗ ಮತ್ತೆ ಉತ್ತರ ಕೊಡಿ.
ನೈನ್ಟೀನ್ ಫಿಫ್ಟಿ ನಮ್ಮ ಸರ್ಕಾರ ಇದ್ದಿಲ್ಲ.
ಇವತ್ತು ಈ ಕಾಯ್ದೆ ಮಾಡಿರೋದ್ರಿಂದ.